ಬ್ಯಾಕ್. ಪ್ರದೀಪ್ ಅವರಿದ್ದಾರೆ. ಮುಖ್ಯಮಂತ್ರಿಗಳ ವಿರುದ್ಧವಾಗಿ ರಾಜ್ಯಪಾಲರ ಅಂಗಳಕ್ಕೆ ಹೋಗಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಪಡೆದು ಬಂದಿರುವ ದೂರುದಾರರ ಪೈಕಿ ಒಬ್ರು. ಪ್ರದೀಪ್ ಅವರೇ, ಪ್ರತಿಭಟನೆಗಳು ನಡೀತಿದೆ, ಅಹಿಂದ ಪ್ರತಿಭಟನೆ, ಕುರುಬಾ ಪ್ರತಿಭಟನೆ, ನಾಳೆ ಮೈಸೂರು ಬಂದ್ಗೆ ಕರೆ ನೀಡಿದ್ದಾರೆ. ಅಂದ್ರೆ ಅಹಿಂದ ಸಮುದಾಯದ ಒಬ್ಬ ಪ್ರಬಲ ನಾಯಕನನ್ನ ಮುಖ್ಯಮಂತ್ರಿ ಪದವಿಯಲ್ಲಿ ಮುಂದುವರಿಸ್ಲಿಕ್ಕೆ ಇಷ್ಟ ಇಲ್ಲ, ಅಹಿಂದ ಸಮುದಾಯಕ್ಕೆ ಅನ್ಯಾಯ ಮಾಡ್ತಿದ್ದೀರಿ ತಾವೆಲ್ಲ ಸೇರಿ ಆರೋಪ.
ಅದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ ಮೇಡಮ್.
ಹ್ಮ್
ಈಗ ಒಂದು ಪೊಲಿಟಿಕಲ್ ಪಾರ್ಟಿ ಲೀಡ್ರನ್ನ ಪ್ರೊಟೆಕ್ಟ್ ಮಾಡಬೇಕಾದ್ದು ಆ ಪಕ್ಷದ ಕಾರ್ಯಕರ್ತರ ಜವಾಬ್ದಾರಿ. ಅವ್ರು ಅದನ್ನು ಮಾಡ್ತಿದ್ದಾರೆ, ಅದಕ್ಕೆ ನಾನೇನು ವಿರೋಧ ವ್ಯಕ್ತಪಡಿಸಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಡೆಮೊಕ್ರೆಟಿಕ್ ಸಿಸ್ಟಮ್ನಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ, ಮಾಡ್ತಾ ಇದ್ದಾರೆ. ಆದರೆ ಇದು ಪ್ರತಿಭಟನೆಗಳು ಯಾವುದಕ್ಕಿರಬೇಕು ಅದಕ್ಕಿರಬೇಕು. ಆದರೆ ಒಂದು ವ್ಯಕ್ತಿ ತಪ್ಪು ಮಾಡಿದಾಗ ಅದನ್ನು ಎನ್ಕ್ವೈರಿ ಮಾಡೋಕ್ಕೆ ಹೇಳಿರೋದೇ ಹೊರತು ಈಗ ಅವ್ರನ್ನೇನು ಆರೋಪ ಸಾಬೀತಾಗೋದೆ ಅಂತನೋ ಕಲ್ಪ್ರಿಟ್ ಅಂತನೋ ಅಥವಾ ಹೇಳ್ತಾ ಇಲ್ಲ ನಾವು ಯಾರೂ. ನಾವು ಜಸ್ಟ್ ಎನ್ಕ್ವೈರಿ ಕೇಳ್ತಾ ಇರೋದು.
ಹ್ಮ್
ಎನ್ಕ್ವೈರಿ ಮಾಡಲಿ ಅಂತ ಕೇಳೋಕ್ಕೆ ತಪ್ಪೇನಿದೆ? ಪ್ರಿಲಿಮಿನರಿ ಎನ್ಕ್ವೈರಿ ಒಂದು FIR ಆಗಿ ಎನ್ಕ್ವೈರಿ ಆದರೆ, ಇನ್ವೆಸ್ಟಿಗೇಷನ್ ಆದರೆ ಸೊ ಸತ್ಯ ಹೊರ ಬರುತ್ತಲ್ಲ, ಅದಕ್ಕೆ ಯಾಕೆ ಇಷ್ಟೊಂದು ಆತಂಕ ಪಡಬೇಕಂತ ಅವಶ್ಯಕತೆ ಇದೆ?
ಹ್ಮ್ ಹ್ಮ್ ಉತ್ತರಾಖಂಡ, ಜಾರ್ಖಂಡು, ನವದೆಹಲಿ ಇಲ್ಲೆಲ್ಲ ಮಾಡದಂತೆ ರಾಜ್ಯದಲ್ಲೂ ಕೂಡ ಷಡ್ಯಂತ್ರ ಮಾಡಲಾಗ್ತಿದೆ. ಕನ್ನಡಿಗರ ಆಶೀರ್ವಾದದೊಂದಿಗೆ ರಚನೆಯಾಗಿರುವ ಸರ್ಕಾರವನ್ನ ಬೀಳಿಸುವ ಪ್ರಯತ್ನ ಮೋದಿ ಅಮಿತ್ ಶಾ ಜೋಡಿ ಮಾಡ್ತಿದೆ. ಅದರ ಭಾಗವಾಗಿ ನೀವು ಅಂದ್ರೆ ದೂರುದಾರರು ಈ ಪ್ರಯತ್ನವನ್ನ ಮಾಡ್ತಾ ಇರೋದು. ಅಂದ್ರೆ ನಿಮ್ ಹಿಂದೆ ಮೋದಿ ಹಾಗೆ ಅಮಿತ್ ಶಾ ಇದ್ದಾರೆ ಅಂತ.
ಖಂಡಿತ ಇಲ್ಲ ಮೇಡಮ್. ನಾವು ನಮ್ಮ ಪ್ರಯತ್ನವನ್ನು ಮಾಡಿದ್ದೇವೆ. ಒಂದು ದೂರನ್ನು ಕೊಡುವ ಎಲ್ಲ ಪ್ರಯತ್ನವನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಿ ಕೊಟ್ಟಿದ್ದೀವಿ.
ಹ್ಮ್
Prosecution ಪರ್ಮಿಷನ್ ಕೊಟ್ಟಿದ್ದಾರೆ. ನಾವು ಕೋರ್ಟ್ಗೆ ಹಾಕ್ತೀವಿ, ಕೋರ್ಟ್ ಏನು ಹೇಳುತ್ತೋ ಅದನ್ನು ಕೇಳ್ತೀವಿ. ಇನ್ವೆಸ್ಟಿಗೇಷನ್ ಮಾಡಿ ಅಂತ ಡೈರೆಕ್ಷನ್ ಕೊಟ್ಟರೆ ಇನ್ವೆಸ್ಟಿಗೇಷನ್ ಮಾಡಲಿ, ಅದ್ರಲ್ಲಿ ಏನಿದೆ, ಅವ್ರಿಗೆ ಆಗ್ತಕ್ಕಂಥ ತೊಂದರೆ ಏನಿದೆ, ಇನ್ವೆಸ್ಟಿಗೇಷನ್ ಮಾಡಲಿ.
ಹ್ಮ್
ಇನ್ವೆಸ್ಟಿಗೇಷನ್ ಸತ್ಯಾಸತ್ಯ ಗೊತ್ತಾಗಲಿ. ಅವ್ರ ಪರವಾಗಿದ್ರೆ ಗೊತ್ತಾಗುತ್ತಲ್ವ, ಅಲ್ಲೇ ಗೊತ್ತಾಗುತ್ತಲ್ವಾ ತಪ್ಪು ಮಾಡಿದಾರ ಇಲ್ವಾ ಅಂತ ಇನ್ವೆಸ್ಟಿಗೇಷನ್ ತಾನೇ ಗೊತ್ತಾಗೋದು. ಇನ್ವೆಸ್ಟಿಗೇಷನ್ ಮಾಡೋಕ್ಕಿಂತ ಮೊದಲೇ ನೀವೇ ಡಿಫೆನ್ಸಿವ್ ಮಾಡಿದ್ರೆ, ಡಿಫೆಂಡ್ ಮಾಡ್ಕೊಂಡ್ರೆ ಹೆಂಗೆ?
ಹ್ಮ್ ಹ್ಮ್
ಆರೋಪ ಸಾಬೀತು ಮಾಡೋಕೆ ಮೊದಲೇ ಡಿಪೆಂಡ್ ಮಾಡ್ಕೊಂಡ್ರೆ ಹೆಂಗೆ?
ರೈಟ್. ಕಡೆದಾಗಿ ಪ್ರದೀಪ್ ಅವರೇ, ಯಾವುದೇ ಹೋರಾಟ ಅಂತ ಪ್ರಾರಂಭ ಆದ್ರೂ ಕೂಡ ಅದಕ್ಕೊಂದು ಫಲದ ನಿರೀಕ್ಷೆ ಇದ್ದೇ ಇರುತ್ತೆ. ಅಂದ್ರೆ ಇಂಥದ್ದೊಂದು ನಮಗ್ ಸಿಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಹೋರಾಟ ಮಾಡೋದು. ನಿಮ್ಮ ಹೋರಾಟದ ಅಂತಿಮ ಫಲ ಏನಾಗ್ಬೇಕು ಅಂತ?
ಖಂಡಿತ ಇಲ್ಲ. ಇದೆಲ್ಲ ಚರ್ಚೆ ಆಗ್ತಾಯಿತ್ತು ಮಾಧ್ಯಮಗಳಲ್ಲಿ, ಎಲ್ಲ ಜನಗಳ ಜೊತೆ ಚರ್ಚೆ ಆಗ್ತಿತ್ತು. ಬಟ್ ನಾನು ಇದಕ್ಕೊಂದು ತಾರ್ಕಿಕ ಅಂತ್ಯ ಆಡಬೇಕು ಅಂತ ಅನಿಸ್ತು, ಒಂದು ಕಂಪ್ಲೇಂಟ್ ಕೊಡೋಣ ಅಂತೇಳಿ SP ಆಫೀಸಿಗೆ ಕೊಟ್ಟಿದ್ದೀನಿ ಮೈಸೂರು ಲೋಕಾಯುಕ್ತಕ್ಕೆ.
ಹ್ಮ್
ಏನು ಆಕ್ಷನ್ ತೊಗೊಂಡಿಲ್ಲ, ಲೋಕಾಯುಕ್ತ ಕೊಟ್ಟಿದ್ದೀನಿ.
ರೈಟ್ ರೈಟ್ ನಿಮ್ಮ ಹೋರಾಟ ಹಂಗಾದ್ರೆ ಮುಂದುವರಿಯುತ್ತೆ.
ಖಂಡಿತ ಖಂಡಿತ ಮಾಡ್ತೀನಿ.
ರೈಟ್. ಹ್ಮ್
ನಾವು ಕೋರ್ಟ್ನಲ್ಲಿ ಏನು ಮಾಡಬೇಕೋ ಸಾಧ್ಯ ಇದೆ ನನ್ನ ಕಡೆಯಿಂದ ಫೈಟ್ ಮಾಡಲಿಕ್ಕೆ ನಾನು ಖಂಡಿತ ಮಾಡ್ತೀನಿ.
ರೈಟ್. ಧನ್ಯವಾದ ಪ್ರದೀಪ್ ಕುಮಾರ್ ಅವರೇ ಇಷ್ಟೊತ್ತು ಮಾತನಾಡೋದಕ್ಕೆ republic kannada ದ ಜೊತೆಯಲ್ಲಿ. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೋರ್ವ ದೂರುದಾರರು TJ Abraham. In fact ರಾಜ್ಯಪಾಲರ ಅಂಗಳವನ್ನ ತಲುಪಿದ್ದು tj abhraham ಅವರು ಕೂಡ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಅಬ್ರಹಾಂ ಸರ್ ನಮಸ್ಕಾರ, ನಾನು ಧ್ವನಿ ತಲುಪ್ತಾ ಇದೆ ಅಂತ ಭಾವಿಸ್ತೇನೆ.
ಸ್ಮಿತಾ ಅವರೇ, ನಾನು ಕಂಪ್ಲೇಂಟನ್ನು ಡ್ರಾಫ್ಟ್ ಮಾಡಿ ಕೊಟ್ಟಾಗ ಆ ಕಂಪ್ಲೇಂಟಲ್ಲಿ ಏನಿದೆ ಅಂತ ನಾನು ಅರಿತು ಸುಮ್ಮನೆ ಬೇಕಾಬಿಟ್ಟಿ ಹಾಕಿದ ಕಂಪ್ಲೇಂಟ್ ಅಲ್ಲ. ಎವ್ರಿ ಆಸ್ಪೆಕ್ಟು ಕ್ಯಾಲ್ಕುಲೇಟ್ ಮಾಡಿ ನಾವು ಹಾಕಿದ್ವಿ. ಅಲ್ಲಿ ಹೋದಾಗ ನಾನು ಆ ಗೇಟಲ್ಲಿ ಸೀಲ್ ಹಾಕ್ಸ್ಕೊಂಡು ಬಂದಿದ್ದಲ್ಲ. ಅಲ್ಲಿ ಅವ್ರ ಮುಂದೆ ಕುಂತ್ಕೊಂಡು ಒಂದೂವರೆ ತಾಸು ನಾನು ಆ ಕಂಪ್ಲೇಂಟ್ ಬಗ್ಗೆ ಎಳೆ ಎಳೆಯಾಗಿ ಒಂದೊಂದು ಪ್ಯಾರಾಗ್ರಾಫನ್ನು ನಾನು ರೆಡಿ ಮಾಡಿ ಹೇಳಿ ಅವರಿಗೆ ಮನವರಿಕೆ ಆಗುವ ರೀತಿಯಲ್ಲಿ ಹೇಳಿದ್ದೆ. ಆ ಕಾನ್ಫಿಡೆನ್ಸು. ಈಗ ಬೇಕಾಬಿಟ್ಟಿ ಕೇಳೋರಾದರೆ governor ನಾನು ಯಾರು MLAನ ನನ್ನ 1.5 ಗಂಟೆ ಕುಂಟಿಸ್ಕೊಳ್ಳೋಕ್ಕೆ? ಆ್ಯಂಡು ಯಾರೋ ಒಬ್ಬರ ಮೇಲೆ ಹಾಕಿರೋದಲ್ಲ, ಇದು CM ಮೇಲೆ ಹಾಕಿರೋದು. ಸೊ governor ಅದಕ್ಕೆ ಗಂಭೀರವಾಗಿ ಅದನ್ನ ಕೇಳಬೇಕು, ಅರ್ಥ ಮಾಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಕೇಳಿದ್ರು. ಅದರಲ್ಲಿ ಏನು ತಪ್ಪಿದೆ? 1.5 ತಾಸು ನಾನೀಗ ವಿತಿನ್ 10 minutes ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಏನು ಕೇಸು ಅಂತ. ಅಲ್ಲಿ 1.5 ತಾಸು ತೊಗೊಂಡಿದ್ದೀನಿ. ಅದಾದ ನಂತರ ನನಗೆ ಕ್ಲಾರಿಫಿಕೇಷನ್ ಕೇಳಿದ್ರು. ಆ ಕ್ಲಾರಿಫಿಕೇಷನ್ ಬಗ್ಗೆ ನಾನು ದಾಖಲೆ ಏನು ಬೇಕಿತ್ತೋ ಸಾಯಂಕಾಲನೇ ಮತ್ತೆ ತೊಗೊಂಡೋಗಿ ಕೊಟ್ಟೆ. ಆ ಒಂದು ಡೌಟ್ ಇತ್ತು ಅವರಿಗೆ. ಆ ಡೌಟನ್ನು ಕ್ಲಾರಿಫೈ ಮಾಡಿದ್ಮೇಲೆ ಇನ್ನು ಯಾಕೆ ಕಾಯ್ಬೇಕು ಅವರು? ನೀವೇ ಹೇಳಿ. ಈಗ ನ್ಯಾಯಾಧೀಶರು ಹೈಕೋರ್ಟ್ ಆದರೂ ಸರಿ, ಟ್ರಯಲ್ ಕೋರ್ಟ್ ಆದರೂ ಸರಿ, ಎಲ್ಲಾದ್ರೂ ಒಂದು ವಾದವನ್ನು ಕೇಳಿದ ಮೇಲೆ ಇಮಿಡಿಯೇಟಾಗಿ ಆರ್ಡರ್ ಕೊಡಲ್ವಾ?
ಹ್ಮ್
ಅವ್ರಿಗೆ ಅರ್ಥ ಆಗಲ್ವಾ? ಅರ್ಥ ಆದ್ಮೇಲೆ ತಾನೇ ಇಮಿಡಿಯೇಟಾಗಿ ಹಾಕೋದು. ಅದು ಯಾಕೆ ಇಮಿಡಿಯೇಟಾಗಿ ಕೊಟ್ಟರು? ಇದೇನು ಕೊಟ್ಟರು? ಆದೇಶ ಕೊಟ್ರಾ? ಒಂದು ನೋಟಿಸ್ ಕೊಟ್ಟರು governor. ನೋಡ್ರಿ, ನಿಮ್ಮ ಮೇಲೆ ಆರೋಪ ನಾವು ಮೇಲ್ನೋಟಕ್ಕೆ ಗಂಭೀರವಾಗಿದೆ, ಇದ್ರ ಬಗ್ಗೆ ತಾವೇನು ಹೇಳ್ತೀರಂತ. ಅದರಲ್ಲಿ ಏನು ಬಂತು ತಪ್ಪು? ಅದು ತಪ್ಪ? ನೀವೇ ಹೇಳಿ.
ಹ್ಮ್ ಹ್ಮ್
ಸ್ಯಾಂಕ್ಷನ್ Prosecution ಕೊಡಲಿಲ್ಲ, ಅದಕ್ಕೆ ಉತ್ತರ ಅಂತೂ ಇವ್ರು ಕೊಡಲಿಲ್ಲ ಸರಿಯಾಗಿ. ಏನು ಮಾಡಿದ್ರು? ಕ್ಯಾಬಿನೆಟನ್ನು ಕರೆದ್ರು, 3 ಗಂಟೆ ಚರ್ಚೆ ಮಾಡಿದ್ರು. ಈ ಒಂದು ನೋಟಿಸನ್ನ 3 ಗಂಟೆ ಚರ್ಚೆ ಮಾಡೋ ಮಟ್ಟಕ್ಕೆ ನಾವು ಬಂದ್ಬಿಟ್ಟಿದ್ವಲ್ಲ ನಮ್ಮ ರಾಜ್ಯದಲ್ಲಿ.
ಹ್ಮ್
ಅದನ್ನ ಉತ್ತರ ಕೊಡೋರು ಅವರು ಒಳ್ಳೆ ವಕೀಲರು ಉತ್ತರ ಕೊಡ್ತಾ ಇರ್ಲಿಲ್ವ ಅದಕ್ಕೆ? ಆ ನೋಟಿಸ್ ಜೊತೆ ಏನು ಕಳಿಸಿದ್ರು? ನನ್ನ ಕಂಪ್ಲೇಂಟ್ ಕಾಪಿ ಕಳಿಸಿದ್ರು. ಅದನ್ನು ಓದ್ಬಿಟ್ಟು ಇಂಥ ಇಂಥ ಇದು ನಾನು ಯಾವ್ದ್ಯಾವ್ದನ್ನ ಹೇಳಿದ್ದೀನೋ ಅದು ತಪ್ಪು ಅಂತ ಯಾವ್ದಾದ್ರು ಹೇಳಿದ್ರಾ?
ಹ್ಮ್
ಮಾಧ್ಯಮದ ಮುಂದೆ ಇಲ್ಲ ಆ ಕ್ಯಾಬಿನೆಟ್ ಇದಾದ್ಮೇಲೆ ಎಲ್ಲಾದ್ರು ಹೇಳಿದ್ರ? ನಾನು ಕಳ್ಳ ಸುಳ್ಳ, ಅವ್ನು ಸರಿ ಇಲ್ಲ, ಅವ್ನು ಸರಿ ಇಲ್ಲ, ನಾನು ಸರಿ ಇಲ್ರಿ, ನಾನು ಸರಿ ಇಲ್ರಿ, ನಾನು ಕಂಪ್ಲೇಂಟ್ ಮಾಡಿರೋದ್ರಲ್ಲಿ ಏನು ತಪ್ಪಿದೆ ಒಂದು ಹೇಳ್ರಿ.
ಹ್ಮ್
ನೇರ ಸವಾಲ್. DK ಶಿವಕುಮಾರ್ಗೂ ಸವಾಲ್ ಹಾಕ್ತೀನಿ, ಕೃಷ್ಣ ಬೈರೇಗೌಡರಿಗೂ ಸವಾಲ್ ಹಾಕ್ತೀನಿ, ಕಾನೂನು ಮಂತ್ರಿಗೂ ಸವಾಲ್ ಹಾಕ್ತೀನಿ.
Congress ಮಾಡಿರುವ ಒಂದು ಟ್ವೀಟ್ ಅನ್ನು ಓದ್ಬಿಡ್ತೀನಿ ಅಬ್ರಹಂ ಸರ್. Congress ನವ್ರು ಮಾಡಿರೋದು, ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಪ್ರೇರಿತವಾಗಿ ನೀಡಲಾಗಿರುವ ದೂರಿನಲ್ಲಿ ಯಾವುದೇ ತಿರುಳಿಲ್ಲ, ಹಾಗಾಗಿ ಖಾಸಗಿ ದೂರುಗಳನ್ನ ಪರಿಗಣನೆ ಮಾಡದಂತೆ ಈ ಮೊದಲೇ ರಾಜ್ಯಪಾಲರಿಗೆ ಮನವರಿಕೆ ಮಾಡಿಕೊಟ್ಟಿದ್ವಿ.
ನಾನು ಮಾಡೋ ಆರೋಪದ
ಆದ್ರೂ ಕೂಡ ರಾಜ್ಯಪಾಲರು ಈ ರೀತಿಯಾದ ಕ್ರಮವನ್ನ ಕೈಗೊಂಡಿರೋದು ರಾಜ್ಯಪಾಲರ ಕಚೇರಿಯ ದುರ್ಬಳಕೆಯ ಸ್ವರೂಪ. Congress ಮಾಡಿರುವ ಟ್ವೀಟ್ ಇದು.
ಅವರು ರಾಜಕೀಯವಾಗಿ ಏನು ಹೇಳ್ಬೇಕು ಹೇಳ್ತಾ ಇದ್ದಾರೆ, ಅದನ್ನು ನಾನು ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ನಂದು it's not my arena. ಈಗ ನಾನು ಒಂದು ಹೇಳಬಲ್ಲೆ, ಕುಮಾರಸ್ವಾಮಿ ಅವ್ರ ಮೇಲೆ ಸುಪ್ರೀಂ ಕೋರ್ಟಲ್ಲಿ ಯಾರು ಹಾಕಿರೋ ಕೇಸ್ ನಿಂತಿರೋದಲ್ಲಿ ನೀವೆಲ್ಲ ಮಾಧ್ಯಮದವರು ನೀವು ನೋಡ್ತೀರಲ್ಲ, ನನ್ನ ಕೇಸ್ ತಾನೆ. ನಮ್ಮ ಯಡಿಯೂರಪ್ಪನವ್ರ ಮೇಲೆ ಯಾರು ಯಾರು ಯಾರ ಕೇಸಲ್ಲಿ ಸುಪ್ರೀಂ ಕೋರ್ಟಲ್ಲಿರೋದು ನಂದು. ಆಗ ರಾಜಕೀಯ ಪ್ರೇರಣೆ ಇಲ್ಲ, Congress ಅವರು ಪ್ರೇರಣೆ ಇರಲಿಲ್ಲ. ಯಾಕಂದ್ರೆ ಅವರಿಬ್ಬರ ಮೇಲೆ ನಾನು ಹಾಕ್ಬೇಕಾದ್ರೆ ಇವ್ರದ್ದು ಇರಬೇಕಲ್ಲ, ಇವ್ರ ಮೇಲೆ ಬಂದಾಗ ಅವ್ರ ಪ್ರೇರಣೆ ಯಾವುದು? ಇದು ನಾನು ಸುಮಾರು ವರ್ಷದಿಂದ ಕೇಳ್ತಾ ಇದ್ದೀನಿ. ಅವ್ರ ಮೇಲೆ ಹಾಕ್ರೆ ಇವ್ರ ಪ್ರೇರಣೆ, ಇವ್ರ ಮೇಲೆ ಹಾಕ್ರೆ ಇವ್ರ ಪ್ರೇರಣೆ, ಇದು ಅವ್ನು ಬಿಟ್ಟು ಅವ್ನು ಬಿಟ್ಟು ಅವ್ರು ಯಾರು, ಇವ್ನು ಬಿಟ್ಟು ಇವ್ನು ಬಿಟ್ಟು ಇವ್ರು ಯಾರು, ತೊಂದರೆ ಇಲ್ಲಮ್ಮ.
ಕೆಲವೊಂದು ಸೆಕ್ಷನ್ಗಳನ್ನ ಕೂಡ ನಿನ್ನೆ ಈ ಸ್ಯಾಂಕ್ಷನ್ ಲೆಟರ್ನಲ್ಲಿ ಪ್ರಸ್ತಾಪ ಮಾಡಲಾಗಿರೋದು, ಅದರಲ್ಲೂ ಎಸ್ಪೆಷಲಿ ಸೆಕ್ಷನ್ 7, 9, 11, 12, 15 ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ 1988, ಹಾಗೆ ಸೆಕ್ಷನ್ 59, 61, 62, 201 ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಎಷ್ಟು ಗಂಭೀರವಾದದ್ದು ಇವೆಲ್ಲ ಸೆಕ್ಷನ್ಗಳು ಅಬ್ರಹಾಂ ಅವರೇ?
ಈಗ ಆ ಸೆಕ್ಷನ್ಗಳು governor ಏನು ಮಾಡಿದ್ದಾರೆ, ನಾನು ಹಾಕಿರೋ ಕಂಪ್ಲೇಂಟಲ್ಲಿ ನಾನು ಅಲ್ಲಿ ಪ್ರಪೋಸ್ ಮಾಡಿರೋ ಪ್ರಾವಿಷನ್ಸು, ಆ ಪ್ರಾವಿಷನ್ಸ್ ಅಡಿಯಲ್ಲಿ ಒಂದೊಂದು ಈಗ ಭೂಮಿನೇ ಇಲ್ಲಪ್ಪ, ಭೂಮಿನೇ ಇಲ್ದಿದ್ದಾಗ ಹೋಗ್ಬಿಟ್ಟು ನಾನು ಸೇಲ್ ಮಾಡ್ತಾ ಇದ್ದೀನಿ. ಈಗ ಫಾರ್ ಎಕ್ಸಾಂಪಲ್ ಇದು ಇಂದಿರಾನಗರ, ಇದು ಹಳೆ ಹೆಸರೇನು ಕೋಡಿಹಳ್ಳಿ ಅಂತಿತ್ತು. ನಾನು ಕೋಡಿಹಳ್ಳಿ ಇಲ್ಲ, ಈಗ ಹೋಗ್ಬಿಡ್ತು ಇಂದಿರಾನಗರ.
ಹ್ಮ್
ನಾನು ಕೋಡಿಹಳ್ಳಿ ಅಂತ ಒಂದು ಜಮೀನು ತಗೊಬಿಟ್ರೆ ಅದು ನಡೀತದ? ಅದಕ್ಕೆ ಯಾವ್ಯಾವ ಸೆಕ್ಷನ್ಸು ಅಟ್ರಾಕ್ಟ್ ಆಗುತ್ತೆ ಅಂತ ನಾವು ಹಾಕಿ ಎಲ್ಲವನ್ನು ಒಂದು ಬಿಡದೆ ಎಲ್ಲ ಅಲ್ಲಿ ಕೊಟ್ಟಿದ್ದೀವಿ. ಈ ಪ್ರಾವಿಷನ್ಸ್ ಅಡಿಯಲ್ಲಿ ಅಕ್ರಮಗಳಾಗಿದೆ ಅಂತ governor ಗಮನಕ್ಕೆ ತಂದಿದ್ದೀವಿ, ಅದನ್ನು ಅಲ್ಲಿ ಕೋರ್ಟ್ ಮಾಡಿದ್ದಾರೆ. governor ಕೋರ್ಟ್ ಮಾಡಿರೋದು ನಾನು ಕೇಳಿದ್ದೀನಿ ಅಂತ, ನಾನು ಹೇಳಿದ್ದೀನಿ ಅಂತ, ಇಂಥ ಇಂಥ ಅಕ್ರಮಗಳು ಇಂಥ ಇಂಥ ಪ್ರಾವಿಷನ್ಸಲ್ಲಿ ಅಂತ. Governor ಅವರ ವಿವೇಚನೆಯನ್ನು ಯೂಸ್ ಮಾಡಿ ಅವರು ಕಾನೂನುಬದ್ಧವಾಗಿ ಏನು ಹೇಳಿದ್ದಾರೆ, 17A 197 BNS ಅಷ್ಟೇ.
ಹ್ಮ್
ಈ ಅಡಿಯಲ್ಲಿ ನಾನು ಕೊಡ್ತಾ ಇದ್ದೀನಿ. ಏನು ತಪ್ಪಿದೆ? ನಾನು ಏನೇ ಬರೆದ್ರೂ ಅವುಗಳನ್ನೆಲ್ಲ ಆಲಿಸೋದು ಜಡ್ಜು.
ಹ್ಮ್
ಈಗ ಅವರೂ governor ಒಂದು ಜಡ್ಜ್ ಸ್ಥಾನದಲ್ಲೇ ಕೂತ್ಕೊಂಡು ಅದನ್ನು ನೋಡಿರೋದು. ನೋಡಿದಾಗ ಇದರ ಅಡಿಯಲ್ಲಿ ನಾನು ಕೊಡಬೇಕು ಸ್ಯಾಂಕ್ಷನ್, ಎರಡೇ ಸೆಕ್ಷನ್ ಹಾಕಿ ಸ್ಯಾಂಕ್ಷನ್ ಕೊಡ್ತಾ ಇದ್ದೀನಿ. ಈಗ ಇವ್ರು ಕೇಳ್ಬೋದು 19ರಲ್ಲಿ ಏನು ಅಂತ, 19 ಮುಂದೆ ನಾವು ತಗೋತೀವಿ.
ಹ್ಮ್ ಹ್ಮ್
We note.
ಈ
FIR register ಆಗೋದಕ್ಕೆ ಏನು ಬೇಕೋ ಅದಾಗಿದೆ.
ಇದರ ಜೊತೆಗೇನೆ ರಾಜ್ಯಪಾಲರು ಹೇಳಿದ್ದಾರೆ 29 ಸಬ್ಸ್ಟಾನ್ಷಿಯಲ್ ಡಾಕ್ಯುಮೆಂಟ್ಗಳನ್ನ ಕೂಡ ತಾವು ಕೊಟ್ಟಿದ್ದೀರಿ.
ಈಗ
ಅಂದ್ರೆ ನೀವೇನೆಲ್ಲ ಆರೋಪಗಳನ್ನ ಮಾಡಿದ್ದೀರಿ ಯಾವ್ಯಾವ ಸೆಕ್ಷನ್ಗಳ ಅಡಿಯಲ್ಲಿ, ಅದಕ್ಕೆ ಪೂರಕವಾಗಿರುವ 29 ಮಹತ್ವದ ದಾಖಲೆಗಳನ್ನ ಕೂಡ ಕೊಟ್ಟಿದ್ದೀರಿ ಅಂತ ಉಲ್ಲೇಖ ಮಾಡಿದ್ದಾರೆ. ನಾನು ಏನ್ ದಾಖಲೆ ಕೊಟ್ಟಿದ್ದೀರಿ ಅಂತ ಕೇಳ್ತೀನಿ, ನಿಮ್ಗೆ ಇಷ್ಟ, ನೀವು ಅದನ್ನು ಉತ್ತರ ಕೊಟ್ಟರು ಕೊಡ್ಬೋದು, ಇಲ್ಲಾಂದ್ರೂ ಇಲ್ಲ. ಬಟ್ ನಾನ್ ಕೇಳ್ತಿರೋದು ಎಷ್ಟು ಗಂಭೀರವಾಗತ್ತೆ ಈ ದಾಖಲೆಗಳು ಮುಂದಿನ ತನಿಖೆಯ ಹಂತದಲ್ಲಿ, ಅದರಲ್ಲೂ ಮುಖ್ಯಮಂತ್ರಿಗಳ ವಿಚಾರದಲ್ಲಿ?
ಕೊಟ್ಟಿದ್ದೀನಿ. ನೋಡಿಯಮ್ಮ, ನಾನು ಒಂದೇ ಹೇಳಲ್ಲ, ನನ್ನ ವಾದ ಅಂತೇಳಿದ್ರೆ ಇದು ಈ ಕೃಷಿ ಭೂಮಿ ಇತ್ತಲ್ಲ, ಅದು ಸ್ವಾಧೀನ ಪಡಿಸ್ಕೋಬೇಕು ಅಂತೇಳಿ ಮೂಡ ಪರವಾಗಿ ಸ್ವಾಧೀನ ಪಡಿಸ್ಕೋಬೇಕು ಅಂತೇಳಿ 1997ರಲ್ಲಿ ನೋಟಿಫಿಕೇಶನ್ ಆಗ್ತದೆ. ತದನಂತರ ಏನಾಗ್ತದೆ, ರೆವಿನ್ಯೂ ರೆಕಾರ್ಡ್ಸಲ್ಲಿ ಮೂಡಾನವರು ಸ್ವಾಧೀನಕ್ಕೆ ತಗೋತಾರೆ, ಅದು ರೆಕಾರ್ಡಲ್ಲಿ ಬಂತು. ಆದಮೇಲೆ 98ರಲ್ಲಿ ನಾನು ಹೇಳೋದು, ನನ್ನ ಆರೋಪ siddaramaiah ನವರು ಮಾಡಿದ್ರು ಅಂತ. ಬಟ್ ಅವ್ರು ಹೇಳ್ಬೋದು ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ಬೋದು. ಎಲ್ಲ ಊರಲ್ಲಿ ನಡೆಯೋ ಡಿನೋಟಿಫಿಕೇಶನ್ ನಾನೇ ಸಂಬಂಧನಾ ಅಂತ ಕೇಳ್ಬೋದು. ಒಪ್ಕೋತೀನಿ ಆ ವಾದವನ್ನು, ಅವ್ರ ವಾದವನ್ನು ಒಪ್ಕೋತೀನಿ. ಓಕೆ, ಬಟ್ ಆ ಡಿನೋಟಿಫಿಕೇಶನ್ ಆದಾಗ ಯಾರ ಹೆಸರಲ್ಲಾಗ್ತದೆ? ಒಬ್ಬರು ಸತ್ತೋದಂಥ ವ್ಯಕ್ತಿ ಹೆಸರಲ್ಲಾಗ್ತದೆ. ಸೊ ಆ ಸತ್ತೋದಂಥ ವ್ಯಕ್ತಿ ಬಂದು ಈ ರೆವಿನ್ಯೂ ರೆಕಾರ್ಡ್ಸಲ್ಲಿ ತಿದ್ದುಪಡಿ ಮಾಡಲ್ಲ. 2004ರವರೆಗೂ ರೆವಿನ್ಯೂ ರೆಕಾರ್ಡ್ಸಲ್ಲಿ ಮೂಡ ಹೆಸರು ಬರ್ತದೆ. 97ರಲ್ಲಿ ನೋಟಿಫಿಕೇಶನ್ ಆಗ್ತದೆ. ಅದಾದಮೇಲೆ ಏನೇನು ಆಗ್ತದೆ ಅನ್ನೋದು ಬಿಡ್ರಿ. ಆ ನೋಟಿಫಿಕೇಶನ್ ಪ್ರಕಾರ ಇವ್ರ ಹೆಸರು ಬಂತು ರೆಕಾರ್ಡಲ್ಲಿ, ಚೇಂಜ್ ಆಗಲ್ಲ. ಆ ಇಂಟ್ರೆಸ್ಟ್ ಇರೋರು ಯಾರೂ ಇರಲಿಲ್ಲ, ಆ ಭೂಮಿ ಮೇಲೆ ಇಂಟ್ರೆಸ್ಟ್ ಇರೋರು ಯಾರೂ ಇರಲಿಲ್ಲ, ಇಲ್ಲ ಅವ್ರಿಗೆ ಗೊತ್ತಾಗ್ಲೂ ಇಲ್ಲ ಅಂತ ಹಿಡ್ಕೊಳ್ಳೋಣ ಫಾರ್ ಆರ್ಗ್ಯುಮೆಂಟ್ ಸೇಕ್. 2004ರಲ್ಲಿ ಇವ್ರು ಕೊಂಡ್ಕೊಳ್ಳೋವರೆಗೂ ಮೂಡ ಸ್ವಾಧೀನದಲ್ಲಿದೆ ಜಮೀನು. 2001ರಲ್ಲಿ ಮೂಡ ಆಲ್ರೆಡಿ ಸೈಟ್ಗಳನ್ನು ಹಂಚಾಯ್ತು. ಸ್ಮಿತಾ ಅವರೇ, ರೋಡ್ ಮಾಡಿ, ಪಾರ್ಕ್ ಮಾಡಿ, ಸೈಟ್ಗಳನ್ನ ವಿಂಗಡಿಸಿ ಸೈಟ್ಗಳನ್ನು ಹಂಚಿರೋ ಜಾಗವನ್ನು ನೀವು ಕೃಷಿ ಭೂಮಿ ಅಂತೀರಾ? Simple question. So ಕೃಷಿ ಭೂಮಿ ಎಲ್ಲಿತ್ತು? 2004ರ ಮೇಲ್ತಾನೆ ಡೈರೆಕ್ಟ್ ಕನೆಕ್ಷನ್ನು. ಈ ಮುಖ್ಯಮಂತ್ರಿಗಳ ಕುಟುಂಬದವರಿಗೆ ಮೆಲ್ಲಿಗೆ ಇವರ ಅಂಗಳಕ್ಕೆ ಬರೋದು 2004ರಲ್ಲಿ. ಅಲ್ಲಿ ಎಲ್ಲಿತ್ತು ಕೃಷಿ ಭೂಮಿ? My point is very simple.
ಅಲ್ಲಿ 2005ರಲ್ಲಿ ಹೋಗ್ಬಿಟ್ಟು ಈ ಕೊಂಡ್ಕೊಂಡವ್ರಿಗೂ ಹಕ್ಕು ಬರಲಿಲ್ಲ. ಸ್ವಾಧೀನ ಅವ್ರು ತಗೊಂಡ್ರ? ಮೂಡ ಕೈಯಲ್ಲಿರೋ ಜಮೀನ ಸ್ವಾಧೀನಕ್ಕೆ ತಗೊಂಡ್ರ ಇವರು? ಕೊಂಡ್ಕೊಂಡ್ರಲ್ಲ, ಡಾಕ್ಯುಮೆಂಟ್ ಕೈಯಲ್ಲಿ ಇಟ್ಕೊಂಡಿದ್ದಾರೆ, ಪೇಪರ್ ಇಟ್ಕೊಂಡಿದ್ದಾರೆ. ಮಾರ್ದವನು ನಾನು ನನ್ನ ಅದ್ರಲ್ಲಿ ಏನು ಹೇಳ್ತಾರೆ, ಆ ಮಾರಿರೋ ವ್ಯಕ್ತಿ ಹೇಳ್ತಾರೆ, ನಾನು ಇಲ್ಲಿಯವರೆಗೂ ಕಂದಾಯಗಳನ್ನ ಕಂದಾಯ ಕಟ್ಕೊಂಡ್ ಬರ್ತಿದ್ದೆ, ಯಾವತ್ತೋ 2004 8ನೇ ತಿಂಗಳವರೆಗೂ ಕಟ್ಕೊಂಡ್ ಬಂದಿದ್ದೆ. ಯಾವ ಜಮೀನಿಗೆ? ಕೃಷಿ ಭೂಮಿ ಇಲ್ಲಲ್ಲ ಅಲ್ಲಿ. ದೇವನೂರು ಬಡಾವಣೆ 3ನೇ ಹಂತ ಆಗಿದೆಯಲ್ಲ, ಅಂತ ಆಗಿ ಅಲ್ಲಿ ಸೈಟ್ ಓನರ್ಸ್ ಬಂದಿದಾರಲ್ಲ, ಅವ್ರ ಜಮೀನಿಗೆಲ್ಲ ಇವರು ಕಂದಾಯ ಕಟ್ತಾ ಇದ್ರಾ? ಆ ರೋಡ್ಗಳಿಗೆ ಕಂದಾಯ ಕಟ್ತಾ ಇದ್ರಾ? ಆ ಪಾರ್ಕ್ಗಳಿಗೆ ಕಂದಾಯ ಕಟ್ತಾ ಇದ್ರಾ? ನೆಕ್ಸ್ಟು ನನ್ನ ಸ್ವಾಧೀನದಲ್ಲಿರೋ ಈ ಕೃಷಿ ಭೂಮಿಯನ್ನ ಬಿಟ್ಟು ಕೊಡ್ತಾ ಇದ್ದೀನಿ. ಎಲ್ಲಪ್ಪ ಸ್ವಾಧೀನ ಇತ್ತು? ಯಾರ ಸ್ವಾಧೀನದಲ್ಲಿತ್ತು? ಮೂಡ ಸ್ವಾಧೀನದಲ್ಲಿ ಇದ್ದಿದ್ದನ್ನ ನಾನು ಸ್ವಾಧೀನದಲ್ಲಿರೋದನ್ನ ಕೊಟ್ಬಿಟ್ಟು ಕೊಡ್ತಾ ಇದ್ದೀನಿ ಅಂತನಾ? Where was it? Next ಬನ್ನಿ, ಈ 2005ರಲ್ಲಿ ಭೂ ಪರಿವರ್ತನೆಗೆ ಹೋಗ್ತಾರೆ, ಕನ್ವರ್ಷನ್ ಆಫ್ ಲ್ಯಾಂಡ್. ಯಾವ ಲ್ಯಾಂಡನ್ನು ಯಾವ ಲ್ಯಾಂಡ್ ಆಗಿ ಕನ್ವರ್ಟ್ ಮಾಡಿ ಪರಿವರ್ತನೆ, ಭೂ ಪರಿವರ್ತನೆ ಮಾಡ್ತೀರಿ ನೀವು? ರೋಡ್ ಆಗಿರೋದು, ಸೈಟ್ ಆಗಿರೋದು, ಸೈಟ್ ಹಂಚಿಕೆ ಆಗಿರೋದು, ಪಾರ್ಕ್ ಆಗಿರೋದು, ಇದನ್ನ ಭೂ ಪರಿವರ್ತನೆ ಮಾಡ್ತಾರಾ? ಇನ್ನೊಂದು, ಇವರ ಪ್ರಭಾವ ಇರಲಿಲ್ಲ. ಮತ್ತೆ ತಹಸೀಲ್ದಾರ್ ಹೋಗ್ಬಿಟ್ಟು ಸುಳ್ಳು ಸ್ಪಾಟ್ ಇನ್ಸ್ಪೆಕ್ಷನ್ ರಿಪೋರ್ಟ್ ಕೊಡ್ತಾರಲ್ಲ, ಸ್ಪಾಟ್ ಇನ್ಸ್ಪೆಕ್ಷನ್ ತರ ನಾನು ಹೋಗಿ ನೋಡಿದೆ, ಇಂಥ ಭೂಮಿ ಇದಕ್ಕೆ ಕೊಡ್ಬೋದಪ್ಪ ಭೂ ಪರಿವರ್ತನೆ. ಏನು ಭೂಮಿ ಇತ್ತಲ್ಲಿ? ಕೃಷಿ ಭೂಮಿ ಇತ್ತಾ? 2005ರಲ್ಲಿ DC ಹೋಗ್ತಾರೆ, DCದು ಸ್ಪಾಟ್ ಇನ್ಸ್ಪೆಕ್ಷನ್ ರಿಪೋರ್ಟು. ಯಾವ ಭೂಮಿ ನೋಡಿದ್ರಿ ನಿಮ್ಗೆ? ಏನು ಕಾಣಿಸ್ತಲ್ಲಿ? ಎಲ್ಲಿತ್ತು ಕೃಷಿ ಭೂಮಿ? ಮೂಡಾನವರು ಡೆವಲಪ್ ಮಾಡಿರೋ ಲೇಔಟ್ ಅಲ್ವೇ ಇರೋದಲ್ಲಿ? ಸೊ ಈಗ ಇಲ್ಲದೇ ಇದ್ದದ ಭೂಮಿಗೆ ನೀವು ಕ್ರಯಪತ್ರ ಮಾಡ್ಕೊಂಡ್ರಿ, ಇಲ್ಲದೇ ಇದ್ದದ ಭೂಮಿಗೆ ಭೂ ಪರಿವರ್ತನೆ ಮಾಡ್ಕೊಂಡ್ರಿ. ಈಗ ನೆಕ್ಸ್ಟು ಇಲ್ಲದೇ ಇದ್ದದ ಭೂಮಿನ ನೀವು ದಾನಪತ್ರ ಮಾಡಿದ್ರಿ. 2010ರಲ್ಲಿ ದಾನಪತ್ರ ಆಯಿತು. 2004ರಲ್ಲಿ ದಾನಪತ್ರ ಆದಮೇಲೆ ನಮ್ಮ ಮುಖ್ಯಮಂತ್ರಿಗಳ ಪತ್ನಿಯವರು ಮೂಡಾಗ ಅಪ್ಲಿಕೇಶನ್ ಹಾಕ್ತಾರೆ, ಪರ್ಯಾಯ ಜಮೀನು ಕೊಡಿ ಅಂತ. ಯಾವುದಕ್ಕೆ ಪರ್ಯಾಯ? 2004ರಲ್ಲಿ ನಿಮ್ಮ ಸಹೋದರ ತಗೊಂಡಾಗ ಅಲ್ಲಿ ಭೂಮಿ ಇರಲಿಲ್ಲ, ನೆಪದಲ್ಲಿ ಪೇಪರಲ್ಲಿ ಬರ್ಕೊಂಡ್ರಿ. 2005ರಲ್ಲಿ ಭೂ ಪರಿವರ್ತನೆ ಆದಾಗ ಜಮೀನು ಇರಲಿಲ್ಲ ಅಲ್ಲಿ. ನೀವು ಯಾವ ಜಮೀನಿಗೆ ಪರ್ಯಾಯ ಅಂತ ಕೇಳ್ತಾ ಇದ್ರೋ ಆ ಭೂಮಿ ಇರಲಿಲ್ಲ. ನಿಮ್ಗೆ ಅರ್ಥ ಆಗ್ತದಲ್ಲ ಈಗ?
ರೈಟ್.
ನೀವು ಈ ಅಪ್ಲಿಕೇಶನ್ ಹಾಕಿದಾಗ ನೀವು ಅದ್ರಲ್ಲಿ ಬರಿತಾ ಇದ್ದೀರಲ್ಲ 2000.
ಅವರೇ, ಸರಿ, ಇದೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಇಟ್ಟಿದ್ದೀರಿ, ರಾಜ್ಯಪಾಲರು ಕೂಡ ಅದನ್ನ ಗಮನಿಸಿ ಈ ಆರೋಪದಲ್ಲಿ ಹುರುಳಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಲೀಗಲ್ ಅಡ್ವೈಸ್ ತಗೊಂಡು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ. ಓಕೆ, ಹಾಗಂದ ಮಾತ್ರಕ್ಕೆ ಈ ಪ್ರಶ್ನೆ ನಾನು ಇನ್ನೊಬ್ಬ ದೂರುದಾರರನ್ನು ಕೇಳಿದೆ, ಲೀಗಲಿ ಎಲ್ಲೂ ಕೂಡ ಇಲ್ಲ. ಆರೋಪ ಕೇಳೋಕ್ ಸಿಕ್ಕ ತಕ್ಷಣ, ತನಿಖೆಗೆ ಆದೇಶ ಕೊಟ್ಟ ತಕ್ಷಣ ಮುಖ್ಯಮಂತ್ರಿ ಹುದ್ದೆಗೆ ರಾಜೀನಾಮೆ ನೀಡಬೇಕು ಅನ್ನೋ ಕಂಪಲ್ಷನ್ ಲೀಗಲಿ ಕಾನ್ಸ್ಟಿಟ್ಯೂಷನಲ್ಲಿ ಇಲ್ಲ. Morally yes, I agree, but ರಾಜೀನಾಮೆ ಕೊಡ್ಲೇಬೇಕು ಅನ್ನೋ ಪಟ್ಟು ಕೇಳೋಕ್ ಬರ್ತಿದೆಯಲ್ಲ, ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ನೋ, ಇಲ್ಲ ಇಲ್ಲ ಇಲ್ಲ, ಅದು ಅವರು ಕೇಳೋವ್ರ ಬಗ್ಗೆ ನಾನು ಕಮಿಟ್ ಮಾಡೋಕ್ಕಾಗಲ್ಲ. ಅವ್ರು ಏನೇನು ಬೇಕಾದ್ರು ಕೇಳ್ತಾರೆ, ರಾಜಕೀಯವಾಗಿ ಅವ್ರು ಕೇಳ್ತಾರೆ, ಅದರ ಡಿಫೆನ್ಸ್ ನಾನು ಹೋಗ್ತಾ ಇಲ್ಲ. ನಾನು ಇವತ್ತವರೆಗೂ SM Krishna ವಿರುದ್ಧ ಧರ್ಮ್ ಸಿಂಗ್ ಅವರು, ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು, ಇದು ಐದನೇದು, ಯಾರ ವಿರುದ್ಧನೂ ನಾನು.